ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಕ್ಕೆ ಆಗಮಿಸಿದ ವಿಧಾನ ಪರಿಷತ್ ಸಭಾಪತಿಗಳಾದ ಶ್ರೀ ಬಸವರಾಜ್ ಹೊರಟ್ಟಿಯವರು ತಾಲೂಕಿನ ಕಡಪಟ್ಟಿ ಪವಾಡ ಬಸವಣ್ಣನ ದೇವಸ್ಥಾನ ಹಾಗೂ ದೊಡ್ಡ ಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಜಮಖಂಡಿಯ ರಮಾ ನಿವಾಸಕ್ಕೆ ತೆರಳಿದ ಸಭಾಪತಿಗಳು ಜಮಖಂಡಿ ಶಾಸಕರಾದ ಶ್ರೀ ಜಗದೀಶ್ ಗುಡಗುಂಟಿ ಅವರು ಮತ್ತು ಉಪವಿಭಾಗಾಧಿಕಾರಿಗಳಾದ ಶ್ವೇತಾ ಬಿಡಕರ್ ಅವರೊಂದಿಗೆ ವಿವಿಧ ವಿಷಯಗಳ ಕುರಿತು ಸಮಾಲೋಚನೆ ನಡೆಸಿದರು. ನಂತರ ಶ್ರೀ ಬಸವರಾಜ್ ಹೊರಟ್ಟಿಯವರು ಮಾಧ್ಯಮದವರೊಂದಿಗೆ ಗೋಷ್ಠಿ ನಡೆಸಿ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚಿಸಿದರು.
ಏನೋ
ನೋಟಿಸ್ ಐದ ನೋಡ್ರಿ,
500 ಹೇಳ್ಯಾರ ಅವ್ರು. ಹಾಂ.
ಅವ್ರನ್ನ ಕೇಳಿ,
570 ರೀ.
ಹಾಂ.
ಅವ್ರನ್ನ ಕೇಳಿ ನನ್ನ ಸಂಬಂಧ ಇಲ್ಲ.
ಹಾಂ.
ಹಾಸ್ಪಿಟ್ಲ್ ಬಗ್ಗೆ ನಾ ಇಮಿಡಿಯೇಟ್ಲಿ ಸರ್ಕಾರ ಮಾತಾಡ್ತೀನಿ, ಅದನ್ನು ಸಾಧ್ಯವಾದಷ್ಟು ಬಗೆಹರಿಸಲಿಕ್ಕೆ ಕೆಲಸ ಮಾಡ್ತೀನಿ.
ಎಸ್. ಎಸ್.
ಮತ್ತು ITI ಎಲ್ಲಿಗೆ ಆಗೈತೆ ನಮ್ಮ
ಇಲ್ಲಿ ಸರ್, ಮುಧೋಳ.
ಆಗೈತಿ. ಮತ್ತು ಇನ್ನೇನು ಉಳಿದಂಥದ್ದು ಈ ಸರಿ ಮಳೆ ಎಲ್ಲ ಸಾಕಷ್ಟು ಆಗೈತಿ, ಮಳೆಯಿಂದ ಹಾನಿನೂ ಆಗೈತಿ ಮತ್ತು ಚಲೋ ಬೆಳೆನೂ ಬಂದವು, ಎರಡೂ ಅದಾವು.
ಹ್ಞೂ ಸರ್.
ಬಟ್ ಏನೇ ಇರಲಿ ಎಲ್ಲ ಕಡೆಗೆ ಮಳೆ ಆದದ್ದು ಒಳ್ಳೇದಾಗೈತಿ, ಚಲೋ ಆಗೈತಿ.
ಒಳ್ಳೆ ಖುಷಿ ವಿಚಾರ ಸರ್. ಹ್ಞೂ ಸರ್.
ಬರಗಾಲ ನಾಡು ಅನ್ನುವಂಥ ಇದರಲ್ಲಿ ಇವತ್ತು ಅಟ್ಲೀಸ್ಟ್ ಜನ ನೆಮ್ಮದಿಯಿಂದ ರೈತರು ಉಸಿರು ಆಗೈತಿ.
ಹ್ಞೂ ಸರ್.
ಅದಕ್ಕೆ ದೇವ್ರ ಕೃಪೆ ಐತೆ ಅನ್ನೋದನ್ನು ನಾವು ಒಪ್ಕೋಬೇಕು.
ತಮಗೂ ಧನ್ಯವಾದಗಳು ಸರ್. 8 ಸಲ ತಾವು ಸತತವಾಗಿ ಆಯ್ಕೆಯಾಗಿರಿ. ಇನ್ನೂ ಆಯ್ಕೆಯಾಗುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡುವ ಒಂದು ವಿಚಾರ, ಗಂಭೀರ ವಿಚಾರ ತಗೋಬೇಕಲ್ಲ ಸರ್.
ನೋಡಿ ಇವರೇ, ನಾನು ಶಿಕ್ಷಣ ಮಂತ್ರಿ ಇದ್ದಾಗ ಇಡೀ ರಾಜ್ಯ ಹುಟ್ಟಿದಾಗಿಂದ ಯಾರು ಮಾಡಿದಷ್ಟು ಕೆಲಸ ಮಾಡಿದ್ದೀವಿ.
ಮಾಡಿ ಸರ್.
48,313 ಜನ ಟೀಚರ್ಸ್ ನೇಮಕಾತಿ ಮಾಡಿದ್ವಿ ಗೌರ್ಮೆಂಟ್ದಾಗ, 7,500 ಪ್ರೈವೇಟ್ದಾಗ ಮಾಡಿದ್ವಿ. ಬಿಸಿಯೂಟ ಪ್ರೈಮರಿಗಿತ್ತು, ಅದನ್ನ SLCವರೆಗೆ ಏಡೆಡ್ದಾಗ ಗೌರ್ಮೆಂಟಿಗೆ ಎಕ್ಸ್ಟೆಂಡ್ ಮಾಡಿದ್ವಿ. ಆಮೇಲೆ ಅದಾದ ನಂತರ ಈ 1487 95ವರೆಗೆ ಗ್ರ್ಯಾಂಟ್ ಮಾಡಿದ್ದೀವಿ. ಮತ್ತು ವರ್ಗಾವಣೆ ನೀತಿ ಇಡೀ ಭಾರತ ದೇಶದಾಗ ಯಾರು ಮಾಡಿದ್ರೆ ವರ್ಗಾವಣೆ ನೀತಿ ಮಾಡಿದ್ವಿ. ಟೀಚರ್ಸ್ಗೆಲ್ಲ ಆರಾಧನೆ ಮಾಡಿ ಈಗ ಏನು ಮಾಡೋಕ್ಕಾಗತ್ತೆ, ಈಗ ಮಿನಿಸ್ಟರ್ಗೆ ಹೇಳ್ಬೇಕು ನಾವು ನಮ್ಮ ಕಡೆ ಅದಕ್ಕೆ ನಾವು ಮೀಟಿಂಗ್ ಕರೆದಿದ್ದು ನಾ 2 ಸರಿ ಪ್ರೈಮರಿ ಸೆಕೆಂಡ್ರಿ ಮಿನಿಸ್ಟರ್ ಕರೆದಿದ್ನಿ, ಪ್ರಾಬ್ಲಮ್ಸ್ ಕೆಲವು ಹೇಳೀನಿ, ಟೀಚರ್ಸ್ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಕರೆದಿದ್ನಿ, ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ಹೇಳೀನಿ, ಹೇಳ್ತೀವಿ.
ಹ್ಞೂ ಸರ್.
ಬಟ್ ಮಂತ್ರಿಗಳು ಎಲ್ಲ ಇಮಿಡಿಯೇಟ್ಲಿ ಅಟೆಂಡ್ ಆಗಬೇಕು ಒಂದು. ಎರಡನೇ ದುರ್ದೈವ ಸಂಗತಿ ಏನಂದ್ರೆ ಉತ್ತರ ಕರ್ನಾಟಕ ಕಡೆ ಎಲ್ಲ ನೆಗ್ಲೆಕ್ಟ್ ಭಾಳ ಆಗ್ತದೆ. ನಮ್ಮವರು ಹೆಚ್ಚು ಅದನ್ನು ಯಾರು ಸದನದಲ್ಲಿ ಮತ್ತೊಂದಲ್ಲಿ ಒತ್ತಾಯ ಮಾಡೋದು ಮಾಡೋದಿಲ್ಲ. ಉತ್ತರ ಕರ್ನಾಟಕ ಯಾವಾಗ ನೋಡಿ 96 MLAಗಳದಾಗಲಿ 96 ಜನ MLAಗಳು, ದೊಡ್ಡ ಸಂಖ್ಯೆ. ಬಟ್ ಈ ಕರಾವಳಿ ಅಂದ್ರೆ ಉಡುಪಿ, ಮಂಗಳೂರವರು, ಬೆಂಗಳೂರವರು, ಮೈಸೂರು ಅವ್ರು ಹೆಂಗೆ ಕೆಲಸ ತಗೋತಾರೆ, ನಮ್ಮವ್ರು ತಗೊಳ್ಳೋದಿಲ್ಲ.
ಹ್ಞೂ.
ಅದು ಒಂದು ನಮ್ಗೆ ಬೇಸರ. ಏನು ಮಾಡೋದು, ನಾನು ಭಾಳ ನಾವಿದ್ದಾಗ ಮಾಡ್ತಿದ್ದೀವಿ, ನೀವು ತೆಗೆದು ನೋಡಿ ನಮ್ಮ ಇತಿಹಾಸ ಎಲ್ಲ. ನಾವಿದ್ದಾಗ ಯಾವಾಗ ಬಿಡಿ ಸದನದಲ್ಲಿ ಪ್ರಸ್ತಾಪ ಮಾಡ್ತಿದ್ವಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅನಿಲ್ ಬಡಗರ್, ಶಹಾರ್ ಠಾಣೆಯ ಪಿಎಸ್ಐ ಅನಿಲ್ ಕುಂಬಾರ, ಸಿದ್ದನಗೌಡ ಪಾಟೀಲ, ಗಿರೀಶ್ ಕಲ್ಯಾಣಪ್ಪ ಭಾಂಗಿ, ಸಂಗಪ್ಪ ಬಿಡಿಯಲಿ, ಬಸವರಾಜ್ ಶೆಟ್ಟಿ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.